Siddaramaiah ನವ್ರ ಕ್ಯಾಬಿನೆಟ್ದಾಗ ಎಷ್ಟು ಮಂತ್ರಿ ಇದ್ದಾರಲ್ಲ, ಇವತ್ತು ಬೆಳಗಿನಿಂದ ಅವರೆಲ್ಲರೂ ರಿಯಾಕ್ಟ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದರ ಅರ್ಥ ಅಂದ್ರೆ ನಾನು ಹೇಳಿದ್ದು ಸತ್ಯ ಅದ, ಅವರಿಗೆ ಅದು ಬರೀ ಹತ್ಯದ. ನಮ್ಮ ಉತ್ತರ ಕರ್ನಾಟಕದ ಭಾಷೆಯೊಳಗೆ ಹೇಳ್ಬೇಕಂದ್ರೆ ಬರೀ ಹತ್ತದ ಅಂತಾರ, ಅಂದ್ರೆ ಚುರುಕಂತದ, ಬಿಸಿ ಹತ್ತದ. ಆ ಬಿಸಿ ಹತ್ತಿದ್ದಕ್ಕೆ ಏನೇನೋ ಮಾತಾಡ್ತಾ ಇದ್ದಾರ. ನಾನು ಇಷ್ಟ ಹೇಳೋದು, ನಾನು ಕೇಳಿರುವಂಥ ಅನೇಕ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಕೊಟ್ಟಿಲ್ಲ. ಹಿಂಗೆ ಹಾರಿಕೆ ಉತ್ತರ. ಒಬ್ಬರು ಮೂರ್ಖತನ ಅಂತಾರ, ಒಬ್ಬರು ಮಾದಾಯಿ ಅಂತಾರ, ಒಬ್ಬರು ಸಿ ಡಿ ಅಂತಾರ. ಸರ್ಕಾರ ನಿಮ್ದದ, ಮಾಡ್ತಾ ಯಾಕಿಲ್ಲ? ನಾನು ನಿನ್ನೆನೂ ಹೇಳೇನೆ, ಬಸ್ ಸ್ಟ್ಯಾಂಡ್ನಾಗ ಪಿಕ್ ಪಾಕೆಟ್ ಮಾಡ ಓಡಿ ಹೊಂಟ್ರ ಅವನು ಕಳ್ಳ ಕಳ್ಳ ಅಂತಿರ್ತಾನಂತ. ಹಂಗಾಗ್ಯದ ಕಾಂಗ್ರೆಸ್ದವ್ರ ಪರಿಸ್ಥಿತಿ. ತಾವು ಸ್ವತಃ ಸಿಕ್ಕಾಕೊಂಡಾರ, ಈ ರೀತಿ ಎಲ್ಲ ಮಾತಾಡ್ತಾರ. ಮಹದಾಯಿ ಬಗ್ಗೆ ಮಾತಾಡ್ಯಾರ. ಮಹದಾಯಿ ಎಪ್ಪತ್ತನೇ ಇಸ್ವಿ ಎಪ್ಪತ್ತೊಂದನೇ ಇಸ್ವಿಯಿಂದ ನಡೆದು ಯಾರಿದ್ರು ಆಡಳಿತದಾಗ? ಟ್ರಿಬ್ಯುನಲ್ ಕೊಟ್ಟು ಟ್ರಿಬ್ಯುನಲ್ಗೆ ನ್ಯಾಯಾಧೀಶರನ್ನ ನೇಮಕ ಮಾಡಲಾರ್ದೆ ಲೋಕಸಭೆ ರಾಜ್ಯಸಭೆಯಲ್ಲಿ ನಾವು ವಿರೋಧ ಪಕ್ಷದಲ್ಲಿದ್ದಾಗ ಒತ್ತಾಯ ಮಾಡಿದ ನಂತರ ನ್ಯಾಯಾಧೀಶ ಅಪಾಯಿಂಟ್ಮೆಂಟ್ ಮಾಡಿ ಅವರಿಗೆ ಆಫೀಸು ಸಿಬ್ಬಂದಿ ಕೊಡಲಾರ್ದೆ ಮುದ್ದಾಮ್ ಡಿಲೇ ಮಾಡಿದವರು ಯಾರು? ನಾನು ನಿನ್ನೆ ಹೇಳಿದ್ದೇನೆ, ಬಿ ಜೆ ಪಿ ಕಾಲದಲ್ಲಿ ನಾವು ಟ್ರಿಬ್ಯುನಲನ್ನು ಇವರು ರಚನೆ ಮಾಡಿ ಹೋಗಿದ್ದರು. ನಾವು ಮಾಡಬೇಡ್ರಿ ಟ್ರಿಬ್ಯುನಲ್, ನಮ್ಮ ಕುಡಿಯೋ ನೀರು ಕೊಟ್ಟು ಮಾಡ್ರಿ ಅಂತ ಹೇಳಿದ್ವಿ. Siddaramaiah ನವ್ರ ಕ್ಯಾಬಿನೆಟ್ದಾಗ ಎಷ್ಟು ಮಂತ್ರಿ ಇದ್ದಾರಲ್ಲ, ಇವತ್ತು ಬೆಳಗಿನಿಂದ ಅವರೆಲ್ಲರೂ ರಿಯಾಕ್ಟ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದರ ಅರ್ಥ ಅಂದ್ರೆ ನಾನು ಹೇಳಿದ್ದು ಸತ್ಯ ಅದ, ಅವರಿಗೆ ಅದು ಬರೀ ಹತ್ಯದ. ನಮ್ಮ ಉತ್ತರ ಕರ್ನಾಟಕದ ಭಾಷೆಯೊಳಗೆ ಹೇಳ್ಬೇಕಂದ್ರೆ ಬರೀ ಹತ್ತದ ಅಂತಾರ, ಅಂದ್ರೆ ಚುರುಕಂತದ, ಬಿಸಿ ಹತ್ಯದ. ಆ ಬಿಸಿ ಹತ್ತಿದ್ದಕ್ಕೆ ಏನೇನೋ ಮಾತಾಡ್ತಾ ಇದ್ದಾರ. ನಾನು ಇಷ್ಟ ಹೇಳೋದು, ನಾನು ಕೇಳಿರುವಂಥ ಅನೇಕ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಕೊಟ್ಟಿಲ್ಲ. ಹಿಂಗೆ ಹಾರಿಕೆ ಉತ್ತರ. ಒಬ್ಬರು ಮೂರ್ಖತನ ಅಂತಾರ, ಒಬ್ಬರು ಮಾದಾಯಿ ಅಂತಾರ, ಒಬ್ಬರು ಸಿ ಡಿ ಅಂತಾರ. ಸರ್ಕಾರ ನಿಮ್ದದ, ಮಾಡ್ತಾ ಯಾಕಿಲ್ಲ? ನಾನು ನಿನ್ನೆನೂ ಹೇಳೇನೆ, ಬಸ್ ಸ್ಟ್ಯಾಂಡ್ನಾಗ ಪಿಕ್ ಪಾಕೆಟ್ ಮಾಡ ಓಡಿ ಹೊಂಟ್ರ ಅವನು ಕಳ್ಳ ಕಳ್ಳ ಅಂತಿರ್ತಾನಂತ. ಹಂಗಾಗ್ಯದ ಕಾಂಗ್ರೆಸ್ದವ್ರ ಪರಿಸ್ಥಿತಿ. ತಾವು ಸ್ವತಃ ಸಿಕ್ಕಾಕೊಂಡಾರ, ಈ ರೀತಿ ಎಲ್ಲ ಮಾತಾಡ್ತಾರ. ಮಹದಾಯಿ ಬಗ್ಗೆ ಮಾತಾಡ್ಯಾರ. ಮಹದಾಯಿ ಎಪ್ಪತ್ತನೇ ಇಸ್ವಿ ಎಪ್ಪತ್ತೊಂದನೇ ಇಸ್ವಿಯಿಂದ ನಡೆದು ಯಾರಿದ್ರು ಆಡಳಿತದಾಗ? ಟ್ರಿಬ್ಯುನಲ್ ಕೊಟ್ಟು ಟ್ರಿಬ್ಯುನಲ್ಗೆ ನ್ಯಾಯಾಧೀಶರನ್ನ ನೇಮಕ ಮಾಡಲಾರ್ದೆ ಲೋಕಸಭೆ ರಾಜ್ಯಸಭೆಯಲ್ಲಿ ನಾವು ವಿರೋಧ ಪಕ್ಷದಲ್ಲಿದ್ದಾಗ ಒತ್ತಾಯ ಮಾಡಿದ ನಂತರ ನ್ಯಾಯಾಧೀಶ ಅಪಾಯಿಂಟ್ಮೆಂಟ್ ಮಾಡಿ ಅವರಿಗೆ ಆಫೀಸು ಸಿಬ್ಬಂದಿ ಕೊಡಲಾರ್ದೆ ಮುದ್ದಾಮ್ ಡಿಲೇ ಮಾಡಿದವರು ಯಾರು? ನಾನು ನಿನ್ನೆ ಹೇಳಿದ್ದೇನೆ, ಬಿ ಜೆ ಪಿ ಕಾಲದಲ್ಲಿ ನಾವು ಟ್ರಿಬ್ಯುನಲನ್ನು ಇವರು ರಚನೆ ಮಾಡಿ ಹೋಗಿದ್ದರು. ನಾವು ಮಾಡಬೇಡ್ರಿ ಟ್ರಿಬ್ಯುನಲ್, ನಮ್ಮ ಕುಡಿಯೋ ನೀರು ಕೊಟ್ಟು ಮಾಡ್ರಿ ಅಂತ ಹೇಳಿದ್ವಿ.